ಒಂದು ನದಿಯ ದಡದಲ್ಲಿ ಸುಂದರವಾದ ಅಡವಿಯಿತ್ತು. ಅಲ್ಲಿ ಅನೇಕ ಮರಗಳಿದ್ದವು. ಒಂದು ಅಂಜೂರ ಹಣ್ಣಿನ ಮರದಲ್ಲಿ ಅನೇಕ ಪಾರಿವಾಳಗಳು ಮನೆ ಮಾಡಿಕೊಂಡಿದ್ದವು. ಆ ಗುಂಪಿನಲ್ಲಿ ಒಂದು ಮುದಿ ಪಾರಿವಾಳವು ಅತ್ಯಂತ ಬುದ್ಧಿವಂತವಾಗಿತ್ತು. ಏನೇ ಆಪತ್ತು ಬಂದರೂ ಆ ಮುದಿ ಪಾರಿವಾಳವನ್ನೇ ಎಲ್ಲರೂ ಕೇಳಿ ತಿಳಿಯುತ್ತಿದ್ದರು. ಒಮ್ಮೆ ಮರದ ಸುತ್ತಲೂ ಒಂದು ಬಳ್ಳಿಯು ಹಬ್ಬಿರುವುದನ್ನು ನೋಡಿ ಮುದಿ ಪಾರಿವಾಳ ಎಲ್ಲರನ್ನೂ ಕರೆದು, "ನೋಡಿ, ಈ ಮರದ ಸುತ್ತಲೂ ಬಳ್ಳಿಯೊಂದು ಹಬ್ಬುತ್ತಿದೆ. ಹೀಗೆ ಬಿಟ್ಟರೆ ಅಪಾಯವು ನಿಶ್ಚಿತವಾಗುವುದು" ಎಂದು ಎಚ್ಚರಿಕೆಯನ್ನು ನೀಡಿತು. ಆ ಬಳ್ಳಿಯನ್ನು ಈಗಲೇ ಕತ್ತರಿಸೋಣ ಎಂದು ಹೇಳಿತು. ಆದರೆ ಉಳಿದ ಪಾರಿವಾಳಗಳು, "ಈ ಮುದಿ ಪಾರಿವಾಳಗೆ ಅರಳು ಮರಳಾಗಿದೆ. ಬುದ್ಧಿ ಮಂಕಾಗಿದೆ. ಏನೇನೋ ಬೇಡದ ಮಾತುಗಳನ್ನೇ ಹೇಳುತ್ತಿದೆ" ಎಂದು ಅದರ ಮಾತುಗಳನ್ನು ಕೈಜೋಡಿಸಲಿಲ್ಲ. ಮುದಿ ಪಾರಿವಾಳ ತಾನೇ ಬಳ್ಳಿಯನ್ನು ಕತ್ತರಿಸಲು ಪ್ರಯತ್ನಿಸಿತು. ಆದರೆ ವಿಫಲವಾಯಿತು. ನಂತರ ಒಂದು ದಿನ ಅಂಜೂರ ಮರದಲ್ಲಿ ಪಾರಿವಾಳಗಳ ಗೂಡು ಇದೆಯೆಂದು ಬೇಟೆಗಾರನೊಬ್ಬನು ಗಮನಿಸಿದನು. ಬಳ್ಳಿಯ ಸಹಾಯದಿಂದ ಮರವನ್ನೇರಿ ಬಲೆ ಹರಡಿ ಕುಳಿತನು. ಇದನ್ನು ತಿಳಿಯದ ಪಾರಿವಾಳಗಳು ಮರದಲ್ಲಿ ಕುಳಿತುಕೊಳ್ಳಲು ಬಂದಾಗ ಎಲ್ಲವೂ ಬಲೆಯಲ್ಲಿ ಸಿಕ್ಕಿಬಿದ್ದವು. ಮುದಿ ಪಾರಿವಾಳ ಹೇಳಿತು, "ಹಿಂದೆ ನಾನು ಎಚ್ಚರಿಕೆ ನೀಡಿಲ್ಲವೇ? ಅಪಾಯ ಬರುತ್ತದೆ ಎಂದು. ನೀವು ನಿರ್ಲಕ್ಷ್ಯ ಮಾಡಿದಿರಿ. ಈ ಬಳ್ಳಿಯ ಸಹಾಯದಿಂದಲೇ ಬೇಟೆಗಾರ ಮರ ಏರಿದನು. ಈಗ ನಾವು ಬಲೆಯಲ್ಲಿ ಸಿಕ್ಕಿಬಿದ್ದಿದ್ದೇವೆ." ಈ ಮಾತು ಕೇಳಿದಾಗ ಎಲ್ಲ ಪಾರಿವಾಳಗಳಿಗೆ ನಾಚಿಕೆಯಾಯಿತು. ಬರುವ ಅಪಾಯವನ್ನು ಉಪಾಯದಿಂದ ನಿವಾರಿಸಿಕೊಳ್ಳದಿದ್ದರೆ ಸಂಕಟವು ಅನಿವಾರ್ಯ. ಆದರೆ ಈಗಂತೂ ಅಪಾಯ ಬಂದಿದೆ. ಏನು ಮಾಡಿ ಈ ಕಷ್ಟದಿಂದ ತಪ್ಪಿಸಿಕೊಳ್ಳಬಹುದು? ನೀನೇ ಉಪಾಯ ಹೇಳು ಎಂದು ಮುದಿ ಪಾರಿವಾಳವನ್ನು ಕೇಳಿದವು. ಮುದಿ ಪಾರಿವಾಳ ಹೇಳಿತು, "ನಾಳೆ ಬೇಟೆಗಾರ ಬರುವಾಗ ಎಲ್ಲ ಪಾರಿವಾಳಗಳು ಬಲೆಯಲ್ಲಿ ಸತ್ತಂತೆ ಬಿದ್ದುಬಿಡಿ. ಅವನು ಬಲೆ ತೆಗೆದು ನೆಲದಲ್ಲಿ ಹಾಕಿದಾಗ ಎಲ್ಲರೂ ಒಂದೇ ಸಮಯದಲ್ಲಿ ರೆಕ್ಕೆ ಬೀಸಿ ಹಾರಿ ಹೋಗೋಣ. ಬೇಟೆಗಾರ ಬಂದು ಬಲೆ ಎಳೆದಾಗ ಎಲ್ಲ ಪಾರಿವಾಳಗಳು ಸತ್ತಂತೆ ಬಿದ್ದಿದ್ದವು. ಎಲ್ಲವೂ ಸತ್ತಿವೆ. ನನ್ನ ಕೆಲಸ ಸುಲಭವಾಯಿತು" ಎಂದು ಅವನು ಒಂದೊಂದೇ ಪಾರಿವಾಳಗಳನ್ನು ಕೆಳಗೆ ಎಸೆದು ಕೊನೆಗೊಂದು ಕೆಳಗೆ ಹಾಕಿದನು. ಆಗ ತಕ್ಷಣ ಎಲ್ಲ ಪಾರಿವಾಳಗಳು ರೆಕ್ಕೆ ಬೀಸಿ ಹಾರಿ ಬೇರೆ ಕಡೆಗೆ ಹೋಗಿ ತನ್ನ ತಾವು ಉಳಿಸಿಕೊಂಡವು. ಹೀಗೆ ಬುದ್ಧಿವಂತರು ಮುಂದೆ ಆಗಬಹುದಾದ ಅಪಾಯವನ್ನು ಮುಂಚಿತವಾಗಿಯೇ ಗುರುತಿಸುತ್ತಾರೆ. ಅವರ ಸಲಹೆಯನ್ನು ಗೌರವಿಸಿ ಪಾಲಿಸಿದರೆ ಉತ್ತಮ ಫಲವಿರುತ್ತದೆ. ಅವರ ಹಿತೋಪದೇಶವನ್ನು ನಿರ್ಲಕ್ಷಿಸಿದರೆ ಅಪಾಯ ಖಚಿತ. ಆದರೆ ಬುದ್ಧಿಯಿಂದ ಆ ಅಪಾಯವನ್ನು ದೂರ ಮಾಡಿಕೊಳ್ಳಬಹುದೆಂಬ ಪಾಠವನ್ನು ಈ ಕಥೆ ನಮಗೆ ನೀಡುತ್ತದೆ.